ಆದರೆ ಸಿಕ್ಕಾಪಟ್ಟೆ ವೆಯ್ಟ್ ಅದಲ್ಲ ಇದು. ಹೌದು.
ಗಾಡಿಗೆ ನಾ ತಗಂತ ನೀವು ಬಲ್ಲೆ, ನೀವು ಕಾಲು ಹಿಂದಿದ್ರೆ ಕಟ್ಟಿದ್ರೆ ಸಾಕು, ಗಾಡಿಗೆ ನಾ ತಗಂತ. ನಿಲ್ಲ, ಒತ್ತು ಒತ್ತುಕೋ ಹೇಳ.
ಒತ್ತಿಲ್ಲ ಒತ್ತಿಲ್ಲ ಒತ್ತಿಲ್ಲ, ನೀ ಹಿಂದೆ ಹಿಂದೋಗಿದೆ.
ಎತ್ತ ಎತ್ತ ನಿಲ್ಲ, ಮತ್ತೆ ಸ್ವಲ್ಪ ಸ್ವಲ್ಪ ಈಚೆ ಮಾಡು. ಸ್ವಲ್ಪ ಮತ್ತೆ ಸ್ವಲ್ಪ ಈಚೆ ಮಾಡು. ಸ್ವಲ್ಪ ಬಿಡು ಸಾಕು.
ಹ್ಞೂ,
ಮತ್ತೆ ಎಂತ ಮಾಡ್ಬೇಡ.
ಒಳ್ಳೆ ಚಂದ ಕೆರೆ ಅದ ಅಲ್ರಿ.
ಹಾಂ, ಇಲ್ಲೊಂದು ರೋಡ್ ಉಂಟು,
ಓ, ಇಲ್ಲೇ ಅವಲ್ಲ.
ಇಲ್ಲೇ ಇರ್ಬೇಕು ರೀ.
ಹಾಂ,
ಕೇಳಿ ಬನ್ನಿ ಅಲ್ಲಿ.
ಇಲ್ಲೇ ಅವಲ್ಲ, ಮುಂದೆ ಹೋಗಲ್ಲ. ತೂ ಹೊಲ ಕೆರಳತ್ತೆ ಅದು ನಂಗೆ. ಅಕ್ಕ, ಇದು ಮಾರಿಗೆ ಮರ ಕಡ್ದಾರಲ್ಲ, ಎಲ್ಲಿ ಅದು?
ಶ್ರೀಧರನ ಮನೆ.
ಮಾರಿ ಮರ ಕಡ್ದಾರ ಶ್ರೀಧರನ ಮನೆ ಎಲ್ಲಿದೆ? ಹೌದು
ಹೌದಾ,
ಹೌದು ಹೌದು ಆಯ್ತು
ಇಲ್ಲಿರ್ಬೇಕು ರೀ. ಗಾಡಿ ಎಲ್ಲ ಉಂಟಲ್ಲ.
ಅಣ್ಣ.
ಶ್ರೀಧರ ಮನೆ, ಶ್ರೀಧರದ ಮನೆ ಇದು.
ಮಾರಿ ಮರ ಕಡ್ದ ಮನೆ ಎಲ್ಲ ಅಣ್ಣ ಅದು ಇದೇನಾ?
ಹಾಂ,
ಅವ್ರು ಬಲ್ಲ ಇನ್ನು ತಗೋಪ್ತೆ. ಹಾಯ್ ಎಲ್ರಿಗೂ ನಮಸ್ಕಾರ. ನಮ್ಮ ಚಾನಲ್ನ ಮತ್ತೊಂದು ವೀಡಿಯೋಗೆ ಸ್ವಾಗತ. ಸ್ನೇಹಿತರೆ, ಭಟ್ಕಳದಲ್ಲಿ ಮೂವತ್ತೊಂದು ಅಂದರೆ ಜುಲೈ ಮೂವತ್ತೊಂದು ಮತ್ತು ಆಗಸ್ಟ್ ಒಂದಕ್ಕೆ ಭಟ್ಕಳದ ಮಾರಿ ಜಾತ್ರೆ ನೆರವೇರುತ್ತೆ. ಅಂದರೆ ಭಟ್ಕಳದಲ್ಲಿ ಆಗುವಂಥ ಒಂದಷ್ಟು ಹಬ್ಬಗಳಲ್ಲಿ ಅತ್ಯಂತ ಪ್ರಮುಖವಾದಂಥ ಒಂದು ಹಬ್ಬ ಇದು. ತುಂಬ ಸಂಭ್ರಮ ಸಡಗರದಿಂದ ಆಚರಣೆ ಮಾಡುವಂಥ ಒಂದು ಹಬ್ಬ. ಸೊ ಈ ಹಬ್ಬಕ್ಕೆ ಪೂರ್ವಭಾವಿಯಾಗಿ ಅನೇಕ ಕಾರ್ಯಕ್ರಮಗಳು ನಡೆಯುತ್ತೆ. ಅದರಲ್ಲಿ ಇಪ್ಪತ್ತ್ಮೂರನೇ ತಾರೀಕಿಗೆ ಭಟ್ಕಳದ ಬೆಳಕೆ ಅನ್ನುವಂಥ ಗ್ರಾಮದಲ್ಲಿ ಒಂದು ಮನೆಯಲ್ಲಿ, ಅಂದರೆ ಶ್ರೀಧರ್ ನಾಯ್ಕ್ ಅವರಿಗೆ ಸೇರಿದಂಥ ಮನೆ. ಸೊ ಆ ಮನೆಯಲ್ಲಿ ಮಾರಿ ಮೂರ್ತಿಗೆ ಬೇಕಾದಂಥ ಒಂದು ಮರವನ್ನು ಗುರುತಿಸಿ, ಅಂದರೆ ಅಮಟೆ ಮರ ಜಾಸ್ತಿಯಾಗಿ ಯೂಸ್ ಮಾಡ್ತಾರೆ, ಅದರ ನಂತರ ಹಂಗಾರ ಮರವನ್ನು ಯೂಸ್ ಮಾಡ್ತಾರೆ. ಸೊ ಇಲ್ಲಿ ಈಗ ಇಪ್ಪತ್ತ್ಮೂರನೇ ತಾರೀಕಿಗೆ ಮರವನ್ನು ಕಡ್ದು ಆನಂತರ ಮಾರಿಗೆ ಒಂದು ಮಟ್ಟದ ಶೇಪನ್ನು, ಅಂದರೆ ಪೂರ್ತಿಯಾಗಿ ಇಲ್ಲೇ ಕೆತ್ತನೆ ಆಗಲ್ಲ, ಕೆತ್ತನೆ ಆಗೋದು ಆ ಭಟ್ಕಳದ ಆಚಾರ್ಯರ ಮನೆ, ಮಣ್ಕುಳ್ಳಿಯಲ್ಲಿರುವಂಥ ಆಚಾರ್ಯರ ಮನೆಯಲ್ಲಿ. ಬಟ್ ಅದಕ್ಕೂ ಪೂರ್ವದಲ್ಲಿ ಒಂದಷ್ಟು ಭಾಗ ಕೆತ್ತನೆಯನ್ನು ಈ ಜಾಗದಲ್ಲಿ ಮಾಡ್ತಾರೆ. ಸ್ನೇಹಿತರೆ, ಇದು ಭಟ್ಕಳದ ಶ್ರೀಧರ್ ಅವರ ಮನೆ. ಸೊ ನಿಮಗೆಲ್ಲ ಈಗಾಗಲೇ ಹೇಳಿದಂತೆ ಮೂವತ್ತೊಂದು ಜುಲೈ ಮತ್ತು ಒಂದು ಆಗಸ್ಟ್ ಈ ಎರಡು ದಿನ ಭಟ್ಕಳದಲ್ಲಿ ಅತ್ಯಂತ ಸಂಭ್ರಮದಿಂದ ಮಾರಿ ಜಾತ್ರೆಯನ್ನು ಆಚರಣೆ ಮಾಡ್ತಾರೆ. ಅದರಲ್ಲಿ ಅದರ ಪೂರ್ವಭಾವಿಯಾಗಿ ಇದೊಂದು ಮರವನ್ನು ಗುರುತಿಸಿ ಅದನ್ನು ಮಾರಿ ಮೂರ್ತಿಯನ್ನಾಗಿ ಕೆತ್ತನೆಯನ್ನು ಮಾಡಲಾಗತ್ತೆ. ಸೊ ನಿಮಗೆ ಇಲ್ಲಿ ಆಲ್ರೆಡಿ ಮರ ಇಲ್ಲಿ ಇಪ್ಪತ್ತ್ಮೂರನೇ ತಾರೀಕಿಗೆ ಕಡಿದು ಅವತ್ತು ಪೂಜೆ ಗೀಜೆ ಎಲ್ಲ ಸಲ್ಲಿಸಿ ಇವತ್ತು ಮಾರಿ ಮುಖಭಾಗವನ್ನು ಆಲ್ರೆಡಿ ಕೆತ್ತನೆ ಮಾಡಿದ್ದಾರೆ ನೋಡಿ. ಮಾರಿಯ ಮುಖಭಾಗ ಕೆತ್ತನೆ ಆಗಿದೆ ನೋಡಿ. ಒಂದು ಹಂತದ ರೂಪವನ್ನು ಅದಾಗಲೇ ಕೊಟ್ಟಿದ್ದಾರೆ. ಇನ್ನೂ ಸಾಕಷ್ಟು ಕೆಲಸ ಇದೆ. ಅಪ್ ಟು ನಿಮಗೆ ಮೂವತ್ತ ಒಂದಕ್ಕೆ ಹಬ್ಬ ಅಂತ ಹೇಳಿದ್ರೆ ಅದಕ್ಕೆ ಪೂರ್ವದಿಂದ ತನಕ ಇದರ ಕೆತ್ತನೆಗಳೆಲ್ಲ ನಡೆಯುತ್ತೆ. ಸಂಪೂರ್ಣವಾಗಿ ಪೇಂಟೆಲ್ಲ ಆದಮೇಲೆ ಪೂರ್ತಿಯಾಗಿ ಫಿನಿಶ್ ಆಗುತ್ತೆ. ಅದು ಭಟ್ಕಳದ ಮಣ್ಕುಳಿಯ ಗದ್ದುಗೆಯ ಆಚಾರ್ಯರ ಮನೆಯಲ್ಲಿ ಆಗುತ್ತೆ. ಅವರು ತುಂಬ ಇಡೀ ಕುಟುಂಬ ಅದಕ್ಕಾಗಿ ತುಂಬ ಶ್ರಮ ಪಡುತ್ತೆ. ಅಲ್ಲಿ ನೆಕ್ಸ್ಟು ಕೈ ಕಾಲು ಮುಂತಾದ ರಚನೆಗಳೆಲ್ಲ ಅಲ್ಲಿ ಕೆತ್ತನೆ ಆಗುತ್ತೆ. ಅತ್ಯಂತ ಹತ್ತಿರದಿಂದ ನಿಮ್ಗೆ ತೋರಿಸ್ತೀನಿ ನೋಡಿ. ಈಗ ಸದ್ಯಕ್ಕೆ ಇಪ್ಪತ್ತಾರನೇ ತಾರೀಕು, ಇವತ್ತು ಇಪ್ಪತ್ತಾರನೇ ತಾರೀಕಿಗೆ ಇಲ್ಲಿಂದ ಈ ಅರ್ಧ ಕೆತ್ತನೆ ಆಗಿರುವಂಥ ಮಾರಿ ಮೂರ್ತಿಯನ್ನು ಆಚಾರ್ಯರ ಮನೆಗೆ ತಗೊಂಡೋಗ್ತಾರೆ ಈಗ. ಆದರೆ ಅದಕ್ಕೂ ಪೂರ್ವದಲ್ಲಿ ಇಲ್ಲಿ ಮುತ್ತೈದೆಯರಿಂದ ಒಂದು ಪೂಜಾ ಕಾರ್ಯಕ್ರಮ ಇರುತ್ತೆ. ಅದು ನಾವು ಒಂಚೂರು ಲೇಟ್ ಆಯ್ತು ಇಲ್ಲಿ ಬರೋದು. ಸದ್ಯಕ್ಕೆ ಆ ಪೂಜಾ ಕಾರ್ಯಕ್ರಮ ಮುಗ್ದಿದೆ. ಈಗ ಇಲ್ಲಿಂದ ಕಮಿಟಿಯವರು ಅಂದರೆ ಮಾರಿ ಜಾತ್ರಾ ಸಮಿತಿ ಅಥವಾ ಭಟ್ಕಳದ ಮಾರಿಗುಡಿ ಆಡಳಿತ ಮಂಡಳಿ, ಈ ಒಂದು ಮಂಡಳಿಯವರು ಇಲ್ಲಿ ಬರ್ತಾರೆ ಮತ್ತು ಬಂದು ಈ ಮೂರ್ತಿಯನ್ನು ಅವರೆಲ್ಲ ಸೇರಿಕೊಂಡು ಒಂದು ಗಾಡಿಯಲ್ಲಿ ಹಾಕ್ಕೊಂಡು ತಗೊಂಡು ಗದ್ದುಗೆ ಅಂದರೆ ಬ ಆಚಾರ್ಯರ ಕುಟುಂಬ, ಆಚಾರ್ಯರ ಮನೆ, ಆ ಮನೆಗೆ ತಗೊಂಡೋಗ್ತಾರೆ. ನೀವು ಎಲ್ಲಿಯವರು ಸರ್?
ನಾವು ಇಲ್ಲಿ ಮನೆ, ನಮ್ಮ ಮಾವನ ಮನೆ ಇಲ್ಲೇ ನೆಂಟರು ಮನೆ.
ಹೌದಾ?
ಮರ ನಂದು ಒಂದು ಐದಾರು ವರ್ಷ ಹತ್ತು ವರ್ಷ ಮೇಲೆ ಆಯಿತು.
ಹಾಂ ಹಾಂ,
ಮರ ಗಿರ ನಾವು ಕಾರ್ಪೆಂಟ್ರಿ ವರ್ಕ್ ಕೆಲಸ ಮಾಡೋದು, ಆ ಮರ ಕಟಿಂಗ್ ಮಾಡೋದು.
ಹೌದಾ? ಓಕೆ ಓಕೆ. ಕಟಿಂಗ್ ಎಲ್ಲ ಮಾಡ್ತಾರಾ? ಹೌದಾ?
ಅಲ್ಲಿ ಮರ ಇದ್ರ ಮೇಲೆ ನಾನು ಅವ್ರ ಹತ್ರ ಕಡಿಬೇಡಿ, ದೇವಸ್ಥಾನ ಮೂರಿ ಮಾತು ಮೂರ್ತಿ ಮಾಡಬೇಕು, ನಾ ಕಡಿಯೋದು ಬೇಡ, ನಾನು ನಿಮ್ಗೆ ಹೇಳ್ತೀನಿ, ಒಂದು ವಾರ ಮುಂಚಿತವಾಗಿ ನಿಮ್ಗೆ ಹೇಳ್ತೀನಿ ಅಂತ ಗೊತ್ತಾಗಿದ್ದು ನಿಮ್ಗೆ ಜಾಗ.
ಹೌದೌದು. ಹ್ಞೂ ಹ್ಞೂ ಹ್ಞೂ. ಹೌದಾ? ಓಕೆ. ಆ ನಂತರ ಗೊತ್ತಾಗಿದ್ದಲ್ಲ. ಹಾಂ ಹಾಂ, ಓಕೆ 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 ಓಕೆ.
ಎಲ್ಲುಂಟಣ್ಣ ಆ ಮರ?
ಇಲ್ಲುಂಟು ಸರ್.
ಇಲ್ಲಿ ಮರ ಸಾಧಾರಣ ಎಷ್ಟು ವರ್ಷದ್ದೇನಲ್ಲ ಅದೆಲ್ಲ ಬಲ್ಲಿ ಅವ್ರು ಮಾತಾಡಲಿ.
ಇಪ್ಪತ್ತೈದು ವರ್ಷದ್ದು, ಇಪ್ಪತ್ತೈದು ವರ್ಷದ್ದು, ಇಪ್ಪತ್ತೈದು ವರ್ಷ ಹಾಕಲಿಕ್ಕೆ ಕಡಿಮೆ.
ಹ್ಞೂ. ಏ ಸರ, ಇದು ವಿಚಿತ್ರ ಕಂಬಳಿ ಹುಳ ಇದೆ ನೋಡಿ ಇಲ್ಲೊಂದು. ಯಪ್ಪ ಇಷ್ಟು ದೊಡ್ಡ ಕಂಬಳಿ ಹುಳ ನೋಡಿ, ಕಂಬಳಿ ಹುಳ. ಈ ಥರ ಕಂಬಳಿ ಹುಳ ನಾನು ಇವತ್ತಿನವರೆಗೂ ನೋಡಲ್ಲ ನೋಡಿ ಹೆಂಗಿದೆ ಅಂತ. ತೆಗಿಬೇಡ ಹೆಂಗೆ ಅಲ್ಲಿ ಕಂಬಳಿ ಹುಳ. ಹಾಂ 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 ಅದ್ರ ಕೂದಲು ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಶೈನಾಗಿದೆ. ಸರ್ ನಮಸ್ತೆ, ಪರಮೇಶ್ವರ ನಾಯ್ಕ ಅಲ್ಲ, ಅಂದರೆ ಮಾರಿ ಜಾತ್ರಾ ಸಮಿತಿ ಅಧ್ಯಕ್ಷರು, ಆಡಳಿತ ಮಂಡಳಿಯ ಅಧ್ಯಕ್ಷರು ಕೂಡ ಹೌದಲ್ವಾ?
ನಮಸ್ಕಾರ. ಹೌದು ಸರ್, ದೇವ್ ಮಾರಿಕಾಂಬ ದೇವಸ್ಥಾನ ಅಧ್ಯಕ್ಷರು. ಹೌದು ಹೌದು
ಈಗ ಸದ್ಯ ನಾವೀಗ ಬೆಳಕೆಲ್ಲ ಅವರ ಇಲ್ಲಿ ಮಾರಿ ಒಂದಷ್ಟು ಕೆತ್ತನೆ ಒಂದಷ್ಟು ಭಾಗ ಎಲ್ಲ ಮುಗೀತು.
ಹೌದು ಹೌದು.
ಈಗ ಇಲ್ಲಿಂದ ನೆಕ್ಸ್ಟ್ ಏನು ಪ್ರೋಸೆಸ್ ಆಗುತ್ತೆ?
ನಾವಿಲ್ಲಿಂದ ಆಟೋ ಮೇಲೆ ತಗೊಂಡು ಹೋಗ್ತೇವೆ.
ಹೌದು.
ಆಟೋ ಮಣ್ಣುಕೋಳಿ ರಘುನಾಥ ರಸ್ತೆ ಆಚಾರ್ಯ ಮನೆ ಗದ್ದುಗೆಯಲ್ಲಿ ಹಾಕ್ತೇವೆ.
ಹ್ಞೂ ಹ್ಞೂ ಹೌದು.
ಅಲ್ಲಿಂದ ಅವರು ನಾಳೆಯಿಂದ ಅವರು ಕೆಲಸ ಪ್ರಾರಂಭ ಮಾಡುತ್ತಾರೆ.
ಹ್ಞೂ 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 ಹಾಂ ಹಾಂ
ಅಲ್ಲಿ ಸಹ ಮೂವತ್ತನೇ ತಾರೀಕಿಗೆ ಮಂಗಳವಾರ, ಜುಲೈ ಮೂವತ್ತು ಮಂಗಳವಾರ ಪೂರ್ತಿ ಕೆಲಸ ಮುಗಿದು ರಾತ್ರಿ ಒಂಬತ್ತು ಗಂಟೆಗೆ ಪೂಜೆ ಪ್ರಾರಂಭವಾಗಿ ಸದಾ ಹನ್ನೊಂದುವರೆಗೆ ಮುಕ್ತಾಯವಾಗುತ್ತದೆ.
ಹ್ಞೂ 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 ಇದು ಜುಲೈ ಮೂವತ್ತು
ಒಂದು ಮೂವತ್ತು ಮೂವತ್ತು
ಜುಲೈ ಮೂವತ್ತು ಜುಲೈ ಮೂವತ್ತು
ಮೂವತ್ತೊಂದು.
ಜುಲೈ ಮೂವತ್ತು
ಹೌದು ಹೌದು ಹೌದು.
ರಾತ್ರಿ ಪೂಜೆ ಹನ್ನೊಂದರಿಗೆ ಮುಕ್ತಾಯವಾಗುತ್ತದೆ. ಜುಲೈ ಮೂವತ್ತೊಂದು ಬುಧವಾರ ಬೆಳಿಗ್ಗೆ ಐದು ಮೂವತ್ತಕ್ಕೆ ಅಲ್ಲಿ ಗದ್ದುಗೆಯಿಂದ ದೇವ ಮಾರಿಕಾಂಬ ದೇವಿ ಪೂಜೆ ಮಾಡಿ ಸಾರ್ವಜನಿಕರು ಮತ್ತು ಆಡಳಿತ ಕಮಿಟಿಯವರು ಮಾರಿದೇವಿಯನ್ನು ತಲೆ ಮೇಲೆ ಹೊತ್ತಿಕೊಂಡು ರಘುನಾಥ ರಸ್ತೆ, ಬಸ್ತಿ ರಸ್ತೆ ಹಾಗೂ ರಥಬೀದಿ ಮಾರ್ಗವಾಗಿ ಮಾರಿಕಾಂಬ ದೇವನ ದೇವಸ್ಥಾನದ ಗದ್ದುಗೆ ಇಡುತ್ತೇವೆ.
ಹ್ಞೂ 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 ಹೌದು. ಹ್ಞೂ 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 ಹೌದು. ಇದು ಆಗೋದು ಮೂವತ್ತೊಂದರ ಬೆಳಿಗ್ಗೆ ಐದೂವರೆ ಗಂಟೆಗೆ.
ಐದೂವರೆ ಐದೂವರೆ
ಐದುವರೆ ಐದುವರೆ
ಹೌದು ಹೌದು ಹೌದು.
ಹಿಂದಿನಿಂದ ಬಂದ ಪದ್ಧತಿ ಪದ್ಧತಿಯಂತೆ ಮೊದಲ ಪೂಜೆಯನ್ನು ಜೈನ್ ಕುಟುಂಬದಿಂದ ಪೂಜೆ ನಡೆಯುತ್ತದೆ.
ಹ್ಞೂ ಹ್ಞೂ ಮಾಡ್ತಾಯಿದ್ರು ಈ ಹಿಂದೆ ಬಂದಿರುವ ಪದ್ಧತಿ.
ಹೌದೌದು, ಪದ್ಧತಿಯಂತೆ
ಹೌದು.
ಈಗಲೂ
ಜೈನ ಕುಟುಂಬದ ಪೂಜೆ ಆದ ನಂತರ ಭಟ್ಕಳ ತಾಲೂಕಿನ ಸುತ್ತಮುತ್ತಲಿನ ಜನರು ಅವರ ಮನೆ ಮಾರಿಕಾಂಬ ದೇವಿಗೆ ಹರಕೆಯನ್ನು ಸಲ್ಲಿಸುತ್ತಾರೆ.
ಹ್ಞೂ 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 ಸಲ್ಲಿಸ್ತಾರೆ.
ಹಣ್ಣು ಕಾಯಿ ಅಥವಾ ವಸ್ತು ರೂಪದಲ್ಲಿ, ಕಾಣಿಕೆ
ಹೌದು.
ಗ್ರಾಮೀಣ ಭಾಗದ ಗ್ರಾಮೀಣ ಭಾಗ
ರೂಪದಲ್ಲಿ ಸಲ್ಲಿಸುತ್ತಾರೆ ಸಲ್ಲಿಸುತ್ತಾರೆ. ಅದೇ ರೀತಿ ಗುರುವಾರ ಸಹ ರೀತಿ ಪೂಜೆ ಮುಂದುವರಿಯುತ್ತದೆ.
ಹ್ಞೂ ಹ್ಞೂ
ಗುರುವಾರವೂ ಸಹ ಪೂಜೆ ಮುಂದುವರಿದು ನಾಲ್ಕು ನಾಲ್ಕುವರೆಗೆ
ಹ್ಞೂ ಹ್ಞೂ
ವಿಸರ್ಜನೆ
ದೇವಿಯನ್ನು ತಲೆ ಮೇಲೆ ಹೊತ್ತಿಕೊಂಡು ಹೊತ್ತಿಕೊಂಡು ಅಲ್ಲಿಂದ ಹೊತ್ತಿಕೊಂಡು ಹಳೆ ಬಸ್ ಸ್ಟ್ಯಾಂಡ್ ಮಾರ್ಗವಾಗಿ, ಬಂದರ್ ರಸ್ತೆಯ ಮಾರ್ಗವಾಗಿ, ಹನುಮಾನ್ ನಗರ ರಸ್ತೆಯ ಮಾರ್ಗವಾಗಿ,
ಹೌದು. ಹ್ಞೂ
ಜ ಜಾಲಿಕೋಡಿ ವಿಸರ್ಜನೆ
ಕರಿಕಾಲ್ ರಸ್ತೆಯ ಮಾರ್ಗವಾಗಿ ಜಾಲಿಕೋಡಿ ಬೀಚಿನಲ್ಲಿ ಇಟ್ಟು ದೇವಿಯನ್ನು ಪೂಜೆ ಮಾಡಿ ವಿಸರ್ಜನೆ
ಅಲ್ಲೂ ಒಂದು ವಿಸರ್ಜನೆ ಪೂಜೆ ಆಗುತ್ತೆ.
ಅಲ್ಲಿ ವಿಸರ್ಜನೆ
ವಿಸರ್ಜನೆ ಪೂಜೆ ಮಾಡಿ ಮೂರ್ತಿಯನ್ನು ಬಿಡಿ ಬಿಡಿ ಭಾಗ ಮಾಡಿ
ಪೂಜೆ. ಹೌದು
ವಿಸರ್ಜನೆ
ಸಮುದ್ರಕ್ಕೆ ಎಸೆಯುತ್ತೇವೆ.
ಹೌದು.
ಅಲ್ಲಿಗೆ ಭಟ್ಕಳ ಜಾತ್ರೆಯು ಮುಕ್ತಾಯವಾಗುತ್ತದೆ,
ಮಾರಿಕಾಂಬ ಸಂಪನ್ನ.
ಸಂಪನ್ನ ಆಗ್ತದೆ.
ಸಂಪನ್ನ ಮುಗಿತು.
ಹೌದು. ಪ್ರತಿ ಸಲ ಈ ಹಬ್ಬ ಬರೋ ಟೈಮ್ ಯಾವಾಗ? ಪ್ರತಿ ಸಲ ಒಂದೇ
ಆಷಾಢ ಆಷಾಢ ತಿಂಗಳಲ್ಲಿ
ಆಷಾಢ
ಆಷಾಢ
ಒಂದು ಪಾಡ್ಯ,
ಹುಣ್ಣಿಮೆಯ ಪಾಡ್ಯ ಅಂದ್ರೆ
ಪಾಡ್ಯದಲ್ಲಿ ಬರೋದು.
ಜೂನ್
ಆಷಾಢ ಹುಣ್ಣಿಮೆ ಬಂದ ಈ ಒಂದೆರಡು ದಿನದಲ್ಲೇ ಬರ್ತದೆ ಅದು.
ಜೂನ್ ಲಾಸ್ಟ್ ಅಥವಾ ಜುಲೈ.
ಒಂದು ಫೋಟೋ ಹೊಡೆದಿಡಿ,
ಹೌದೌದು. ಯಾವಾಗಾರು ನಿಮಗೆ
ಮತ್ತೆ ನಿಲ್ಸುದಿಲ್ಲ, ಹಿಂಗೆ ಅಡ್ಡನೆ.
ನಿಲ್ಸೋ ಪದ್ಧತಿ ಅದು ಅಲ್ಲೇ ಅದು, ಇಲ್ಲಿ ಇಲ್ಲಿ
ನೀವು ಮಂಗಳವಾರ ದಿನ ಅಲ್ಲ, ಬುಧವಾರ ಬಂದ್ರೆ ರೆಡಿ ಆದ್ದು.
ಸರ ಏನು ಸರ
ಆಚಾರ್ಯ ಮನೇಲಿ ಬಂದ್ರೆ ನಿಮ್ಗೆ ಉಳಿಸದ್ದೆಲ್ಲ ನೋಡೋಕೆ ಸಿಗ್ತದೆ. ಹನ್ನೆರಡು ಗಂಟೆಗೆ ಬಂದ್ರೆ ಇದೇ ನ್ಯಾಚುರಲ್ ಸಿಗ್ತದೆ ನೋಡೋದು.
ನ್ಯಾಚುರಲ್ ಸಿಗ್ತದೆ.
ಅದ ನಂತರ ಪೇಂಟಿಂಗ್ ಸ್ಟಾರ್ಟ್ ಆಗ್ತದೆ ಒಂದು ಗಂಟೆಗೆ.
ಒಂಚೂರು ಹತ್ರದಿಂದ ತಗೊಳ್ಳಿ.
ಕಡೆ ರಶ್ ಆಯ್ತು ನಿಮಗೆ ಅಲ್ಲಿ.
ಹೌದು, ಮತ್ತೆ
ಹಾ,
ಈ ಅವಕಾಶ ಸಿಗುವುದಿಲ್ಲ.
ಹಾ, ಈ ಅವಕಾಶ ಸಿಗುದಿಲ್ಲ, ಸಿಗುದಿಲ್ಲ.
ಒಂಬತ್ತೊಂಬತ್ತುವರೆ ಪೂಜೆ ಆಗ್ತದೆ. ಪೂಜೆ ಒಂದು ಹತ್ತು ಗಂಟೆ ಹತ್ತು ಗಂಟೆ ಬರ್ಬೇಕು.
ಅಲ್ಲ, ನೀವು ಅಲ್ಲಿ ನಾಲ್ಕು ಗಂಟೆ ಟೈಮ್, ಹನ್ನೆರಡು ಗಂಟೆ ಟೈಮ್ ಬಂದರೆ ಕಂಪ್ಲೀಟ್ ಫಿನಿಶಿಂಗ್ ಆಗಿ ರೆಡಿ ಆಗಿರ್ತದೆ.
ಹೋಗಿ ಮಾಡ್ಲಿಕ್ಕೆ ಆಗುದಿಲ್ಲ, ಬೇರೆ ಕೊಟ್ಟರು ಮಾಡ್ತಾರೆ.
ಸ್ಟ್ಯಾಂಡಿಂಗ್ ಆಗಿರ್ತದೆ.
ಎಂತದ ಹೇಳಿ
ಎಲ್ಲಿ ಇಲ್ಲಿ ಬಂದ್ಕೊಳ್ಳಿ.
ಪೂಜೆ ಪೂಜೆ ಮಂಗಳವಾರ ಆಚಾರ ಮನೆ ಆಚಾರ ಮನೆ
ಮನೆ ಮನೆ ಪೂಜೆ ಮನೆಗೆ ನಂಗೆ ಹೋಗ್ಲಿಕ್ಕೆ ಆಗದಿರು ಪೂಜೆ ಯಾರಿಗೆ ಕಟ್ಕೊಂಡು ಶುರು ಮಾಡ್ತಾರೆ.
ಅಡ್ಡಿಲ್ಲ, ತೊಂದರೆ ಇಲ್ಲ. ಆ ಗ್ರಾಮದವರೇ, ಆ ತಾಯಿಗೆ ಸಂಬಂಧಪಟ್ಟ
ಅವ್ರ ಜೊತೆಗಿರ್ತಾರಲ್ಲ ಮರ ಕಟ್ ಮಾಡುವಾಗ.
ಅವ್ರ ಹೆಸರು ನಾಗಪ್ಪ
ಗ್ರಾಮದವರೇ ಅವರು.
ಹೌದೌದು.
ನಾಯಕ್ ಅಂತ, ನಾಗಪ್ಪ ಅಂತ ಹೇಳಿ ಮೂಲ ಹೆಸರು ನಾಗಪ್ಪ ವೆಂಕಟರಮಣ ಅಂತ ಹೇಳ್ತೇವೆ.
ಹೆಸರೆಂತ ಅವ್ರದ್ದು?
ಅವರಿಗೆ ವೆಂಕಟರಮಣ.
ಹಾಂ, ಈ ಆಚಾರ್ಯ ಕುಟುಂಬದ ಜೊತೆಗೆ ಯಾವತ್ತೂ
ಹೌದು ಹೌದು.
ಹಾ, ಮರ ಕಟ್ಟು ಮಾಡುವಾಗ ಅವ್ರು ಅವರೇ ಬೇಕು, ಅವರೇ ಹೋಗೋದು ಯಾವಾಗಲೂ.
ಮರ ಕಟ್ ಮಾಡುವಾಗ ಕೆಲಸದಲ್ಲಿ. ಹೌದೌದು.
ಈಗ ಅವ್ರ ಮಕ್ಕಳನ್ನ ಕರ್ಕೊಂಡು ಅಂತ ಅವ್ರು ಬಿಡ್ಲಿಲ್ಲ, ಇನ್ನೂ ಬಿಡ್ಲಿಲ್ಲ.
ಓಕೆ ಓಕೆ ಓಕೆ. ಮತ್ತೆ ಅವ್ರು ಭಾಗವಹಿಸ್ತೇ ಅವ್ರೆ.
ಇಷ್ಟಾದರೂ ಹಾ ಭಾಗವಹಿಸ್ತಾ ಇದ್ದಾರೆ ಅವರು. ಬರಬೇಡಿ, ನಾವು ಮಾಡ್ಕೊಂಡು ಬರ್ತಾರೆ ಅಂತ ಮಕ್ಕಳು ಹೇಳಿದ್ರು ಕೂಡ ಅವರು ಅವ್ರ ಮನ್ಸು ಕೇಳೋದಿಲ್ಲ.
ಹ್ಞೂ ಹ್ಞೂ ಭಾಗವಹಿಸ್ತರು, ಮನ್ಸು ಕೇಳಲ್ಲ.
ಹಾಗಾಗಿ
ಸುರೇಶನ್ ಕೈ ಹಾಕ್ತಾರೆ, ಹಾಗೇನಿಲ್ಲ.
ಆದರೆ ಸಿಕ್ಕಾಪಟ್ಟೆ ವೆಯ್ಟ್ ಅದಲ್ಲ ಇದು.
ನಾನು ಹೋಗುದಾ?
ಹೌದು.
ಗಾಡಿಗೆ ನಾ ತಗಂತ ನೀವು ಬಲ್ಲೆ, ನೀವು ಖಾಲಿ ಹಿಂದಿದ್ರೆ ಕಟ್ಟಿದ್ರೆ ಸಾಕು, ಗಾಡಿಗೆ ನಾ ತಗಂತ.
ಎತ್ತು ಕೊಡಿ, ತಲೆ ಎತ್ತು ಕೊಡಿ, ತಲೆ
ನಿಲ್ಲ, ಒತ್ತು ಒತ್ತುಕೋ ಹೇಳ ನಾನು.
ಒತ್ತಿಲ್ಲ ಒತ್ತಿಲ್ಲ ಒತ್ತಿಲ್ಲ, ನೀ ಹಿಂದೆ ಹಿಂದೆ ಹೋಗಿದ್ದಟ್ಟೆ.
ಅವನಾಗೆ
ಎತ್ತ ಎತ್ತ ನಿಲ್ಲ, ಮತ್ತೆ ಸ್ವಲ್ಪ
ಅಡ್ಡಿಲ್ಲ, ಕೈ ಹಾ ಅಡತ್ಲಿ
ಸ್ವಲ್ಪ ಈಚೆ ಮಾಡು, ಸ್ವಲ್ಪ ಮತ್ತೆ ಸ್ವಲ್ಪ ಈಚೆ ಮಾಡು, ಸ್ವಲ್ಪ ಬಿಡು ಸಾಕು.
ಜಸ್ಟ್ ಬಾಳ್ ಬಾಳ್
ಹಾಂ,
ಸಾಕ, ಒತ್ತಬೇಕಾ ಮುಂದೆ?
ಮತ್ತೆ ಎಂತ ಮಾಡ್ಬೇಡ.
ಸಾಕ, ಯಾವಾಗ ಇರ್ತೀಯಲ್ಲ ನೀ ಅಲ್ಲಿ ಮತ್ತೆ ಮಳೆ
ಧನಂಜಯ ಕುಮಾರ್ ಇರ್ತಾರೆ.
ಡೋರ್ ಗೀರ್ ಅಂತ ಹಾಕಲ್ವೇನಲ್ಲ, ಹಾಗೆ ತಗೊಳ್ಳಿ.
ಧನಂಜಯ ಕುಮಾರ್ ಜಗ್ಗು ಮೊಕ್ಕನಿಗೆ ಅರ್ಧ ಗೋಡೆ ಆಗಲ್ಲ, ಕಾಲಿಟ್ರೆ
ನನ್ನ ಬೆಳಿತಾಗ ಹಿಂದಿಲ್ ಬೇಡ ಅಣ್ಣ, ಈ ರೋಡ್ನ ಪಾಸ್ ಆಡೋ ನೀ ಹಿಂದೆ
ಹೌದು,
ಬರತ್ತದೆ.
ಹೇಳ್ತಾ.
ಒಬ್ಬ ಹೇಳ್ತಾನೆ ಆಯ್ತು ಮರೆ ಹೋಗ್ಲಿ, ಹೆಂಗಾರ ಅದು ಆಗ್ಲಿ ಅಂತ ಹೇಳೋದು.
ಅಷ್ಟೇ, ಇಲ್ಲ ಇಲ್ಲ, ಸಮಸ್ಯೆ ಏನಾಗ್ತದೆ,
ನೀವು ಆ ಗುರುವಾರ ದಿನ ನೋಡಿ ಹೊತ್ಕೊ ಹೋಗ್ಬೇಕಾರೆ ದೇವ್ರೇ ಹೇಳೋದು ಭಾಷೆ ಕೇಳೋದಿಲ್ಲ.
ನೀವು ಆಕ್ಚುಲಿ ಒಂದು ಎಂಟು ಮಂದಿ ಇದ್ರೆ ಇಲ್ಲಿ ಸಮುದ್ರ ಹೋಗ್ತದೆ.
ಹಾಂ, ಹೌದೌದು.
ಅರೆ ಅದು ಏರುಪೇರು ಇರೋಕ್ಕಾಗಿ ವೇಟ್ ಇರೋ ಸಲುವಾಗಿ.
ಬರ್ಲಿ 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 ಬರ್ಲಿ,
ಹಾಂ, ರೈಟ್ ಹೊಡಪ್ಪಲ್ಲಿಗೆ ಅಲ್ಲಿ ಹೊತ್ತಾಗ
ತಗೊಳ್ಳಿ, ಹೋಗೋ ತಗ, ಲೆಫ್ಟ್ ತಗೊಳ್ಳಿ, ತಗೊಳ್ಳಿ ಲೆಫ್ಟಿಗೆ, ಹೊಡೆರೆ ಹೊಡೆರೆ ಹೊಡೆರೆ, ಒಳ್ಳೆ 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 ಒಂಚೂರು ಮುಂದೆ ಬಿಡಿ, ಮುಂದೆ ಬಿಡಿ, ಬಿಡಿ, ಹಾಗೆ ಮುಂದೆ ಹೊಡ್ಕೊಳ್ಳಿ.
ಮೇಲೆ ಬಾ.
ಈಗ ಹೋಗ್ತದ,
ಸಿಗ್ತಾ ಅಲ್ಲಿ ಬರ್ತಾ ಇರ್ತಾನೆ, ಮಣ್ಕೊಳಿ ಬರ್ತಾ ಇರ್ತ.
ನೀವು ಹೇಳಿ ನಾನು ಹೋಗುದಾಗೆ ಸಾಕ ಸಾಕ ಹೋಗಿ.
ಈ ಮತ್ತೆ ಚಾಕ್ ಎಲ್ಲ ಹಾಕ್ತಾರೆ. ಚಾ ಕಡೆಗೆ.
ಬರ್ತದೆ ಗಾಡಿ ಉಂಟಲ್ಲ,
ಗಾಡಿ ಅದ
ತುಂಬ ಬರ್ತದೆ.
ಬನ್ನಿ ಬನ್ನಿ ಅಲ್ಲ ಜಾತ್ರೆ ಬನ್ನಿ.
ಸರ್. ನಮಸ್ತೆ.
ನಮಸ್ತೆ.
ಇಲ್ಲ ಅಂತ ಕಲ್ಲಿಗಿಲ್ಲ ಉಂಟಾ?
ಆಯ್ತು, ತೊಂದರೆ ಇಲ್ಲ, ತೊಂದರೆ ಇಲ್ಲ.
ತೊಂದರೆ ಇಲ್ಲಲ್ಲ? ಚಪ್ಪಲಿ ಅದ.
ಈ ಚಪ್ಪಲಿಗೆ ಶಾಸ್ತ್ರ ಇಲ್ಲ, ಚರ್ಮದಷ್ಟೇ.
ಹಾಂ, ಸುಮಾರು ದೊಡ್ಡ ಮರ ಅಲ್ಲ?
ಹೌದು ಸರ್, ಒಂದು ಇಪ್ಪತ್ತೇಳು ಇಪ್ಪತ್ತೆಂಟು ವರ್ಷ.
ಎಷ್ಟು? ಹೌದಾ? Okay okay okay. ಅವರು ಕೇಳಿದ್ರ ಬಂದು ಅಥವಾ
ಅವರು ಒಬ್ಬರು ಬಂದು ರವಿ ಆಚಾರ್ಯ ಅಂತ ಬಂದು ಬಂದು ಕೇಳಿದ್ರು, ದೇವ್ರು ದೇವ್ರಿಗೆ ಕೊಡ್ತೀರಾ ನೀವು ಮರ ಅಂತ.
ನಮ್ಮ ಆಚಾರ್ಯ ರವಿ ಆಚಾರ್? ಹೌದೌದು.
ನಾವು ಕೊಡ್ತೀವಿ, ದೇವ್ರಿಗೆ ಕೊಡೋದು ಮತ್ತೆ ಖುಷಿ ಅಲ್ಲ ನಮಗೆ, ದೇವ್ರಿಗೆ ಕೊಡ್ತೀವಿ ಅಂತ ಹೇಳಿ.
ಹ್ಞೂ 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 ಹೌದೌದು. ಹ್ಞೂ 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 ಖುಷಿ ಇದೆ ಈಗ.
ದೇವ್ರಿಗೆ ಕೊಡೋದಲ್ಲ ಒಳ್ಳೆ, ದೇವ್ರಿಗೆ ಕೊಡೋದು ಯಾರಿಗೂ ಸಿಗ ಅಷ್ಟು ಭಾಗ್ಯ ಸಿಕ್ಕುವುದಿಲ್ಲ, ನಮ್ಗೆ ಅಷ್ಟು ಒಳ್ಳೆ ಭಾಗ್ಯ ಸಿಕ್ಕಿದೆ ಅಲ್ಲ.
ಹೌದು. ಹ್ಞೂ ಹ್ಞೂ ಅದು ಮತ್ತು ಅಮಟೆ ಮರನೇ ಬೇಕು ಅವ್ರಿಗೆ.
ಅಮಟೆ ಮರನೇ ಬೇಕು.
ಹ್ಞೂ ಹ್ಞೂ ನಿಮ್ಮದು ಕೆಲಸ
ನಮ್ಮ ಕೆಲಸ ಬೋಟ್ನಲ್ಲಿ.
ಬೋಟಲ್ಲಿರೋದಾ? Okay okay okay.
ಈಗ ಇಲ್ಲ, ಬೋಟ್ ಈಗ ಬಿಟ್ಟು ಒಂದು ವರ್ಷ ಆಯ್ತು.
ಕೃಷಿ ಗಿಷಿ ಹೌದಲ್ವಾ?
ಕೃಷಿ ಮಾಡ್ತೀವಿ, ಇದನ್ನು ಮಾಡ್ತೀವಿ, ಇದನ್ನು ಮಾಡ್ತೀವಿ.
ಹ್ಞೂ ಹ್ಞೂ ಹೌದು.
ಗೆದ್ದೆ
ಇವತ್ತು ಅಂದರೆ ಇಪ್ಪತ್ತ್ಮೂರನೇ ತಾರೀಕು ನೀವು ಇಲ್ಲಿ ಮರ ಕಟ್ಟಿಂಗ್ ಆಯಿತು.
ಮರ ಕಟ್ಟಿಗೆ
ಅದಾದಮೇಲೆ ಒಂದು ಸ್ವಲ್ಪ ಎಲ್ಲ ರಚನೆ ಎಲ್ಲ ಮಾಡಿಕೊಂಡು ಇಪ್ಪತ್ತಾರು ತಗೋದ್ರು.
ಇಪ್ಪತ್ತಾರು ತಗೊಂಡು.
ಹೌದು, ಸರಿ ಸರ್, thank you. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಮಾರಿ ಜಾತ್ರೆಗೆ ಪೂರ್ವಭಾವಿಯಾಗಿ ನಡೆಯುವಂಥ ಮಾರಿ ಮೂರ್ತಿಯ ಕೆತ್ತನೆಗಾಗಿ ಒಂದು ಮನೆಯಲ್ಲಿರುವಂಥ ಅಮಟೆ ಮರವನ್ನು ಕಡಿದು ಆ ಮರಕ್ಕೆ ಒಂದು ರೂಪವನ್ನು ಕೊಟ್ಟು ಅದು ಈಗಾಗಲೇ ಗದ್ದುಗೆ ಅಂದರೆ ಆಚಾರ್ಯರ ಮನೆ ಅಲ್ಲಿ ತಗೊಂಡೋಗಿದ್ದಾರೆ. ನಿಮಗೆ ಮಾರಿ ಜಾತ್ರೆಯಲ್ಲಿ ಒಂದಷ್ಟು ಮುಖಗಳು ಮಾತ್ರ ಕಾಣಿಸುತ್ತೆ, ಅದರಲ್ಲಿ ರಾಜಕೀಯವಾಗಿ ಪ್ರಮುಖವಾಗಿದ್ದವರಂಥ ಮುಖಗಳು ಮಾತ್ರ ಕಾಣಿಸುತ್ತೆ. ಇದರ ಹಿಂದೆ ತುಂಬ ಜನ ಪೂರ್ವಭಾವಿ ಕೆಲಸಕ್ಕಾಗಿ ಕೆಲಸಗಳನ್ನು ಮಾಡ್ತಾರೆ. ಸೊ ಅದರಲ್ಲಿ ಆಚಾರ್ಯರು ಮಾಡುವಂಥ ಕೆಲಸ ಅತ್ಯಂತ ನಾಜೂಕಾಗಿ ಆ ಮೂರ್ತಿಯನ್ನು ಕೆತ್ತನೆ ಮಾಡೋದು, ಅದು ಪ್ರತಿ ಸಲನೂ ಆ ಮೂರ್ತಿ ಒಂದೇ ರೀತಿಯಾಗಿ ಕಾಣಿಸುತ್ತೆ, ಅಷ್ಟು ಅಕ್ಯುರೇಟಾಗಿ ಮೂರ್ತಿ ಕೆತ್ತನೆಯನ್ನು ಮಾಡ್ತಾರೆ ಮಾರುತಿ ಆಚಾರ್ಯರು ಮತ್ತು ಆ ಕುಟುಂಬ. ಮಾರಿ ಜಾತ್ರೆಯ ಹಿಂದೆ ಇನ್ನೂ ಅನೇಕರು ಈಗ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಅನೇಕರು ಈ ಕೆಲಸದಲ್ಲಿ ತಿಂಗಳಿಂದ ನಿರಂತರವಾಗಿ ನಿರತರಾಗಿರ್ತಾರೆ. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಜೊತೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು.